ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ತೋರಿಸ್ತಾ ಇರೋವಂತಹ ಹೂವು ಬಂದ್ಬಿಟ್ಟು ಇದು ಸ್ವರ್ಣ ಪುಷ್ಪ ಅಂತ. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಹೆಸರಿಂದ ಕರೀತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ಗೋಲ್ಡನ್ ಶವರ್ ಅಂತ ಕೂಡ ಕರೀತಾರೆ. ಇದು ಮೂಲತಃ ಥೈಲ್ಯಾಂಡ್ ದೇಶದ ಹೂವಾಗಿದೆ. ಇದು ಕೇರಳದ ರಾಜ್ಯ ಪುಷ್ಪ ಕೂಡ ಹೌದು. ಇದು ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಹೂವಿನ ಗಿಡ. ಇದು ತುಂಬಾ ಸುಂದರವಾದಂಥ ಬೆಳೆಯುತ್ತೆ. ಗಿಡ ಅನ್ನೋಕ್ಕಿಂತ ಇದು ಮರ ಅಂತಲೇ ಕರಿಬೋದು. ಯಾಕಂದರೆ ಇದು ಸುಮಾರು 15ರಿಂದ 20 ಅಡಿ ಎತ್ತರವಾಗಿ ಬೆಳೆಯುವಂತಹ ಮರ ಆಗಿರುತ್ತೆ ಇದು. ಹಾಗೆ ಇದರಲ್ಲಿ ಗೊಂಚಲು ಗೊಂಚಲು ಹೂ ಬರುತ್ತೆ. ವರ್ಷಕ್ಕೆ 2 ತಿಂಗಳು ಮಾತ್ರ ಇದರಲ್ಲಿ ಹೂ ಬರುತ್ತೆ. ಇದು ಏಪ್ರಿಲಿಂದ ಜೂನ್ ಎಂಡ್ ತನಕ ಸುಂದರವಾದಂತಹ ಹೂ ಬರುತ್ತೆ. ಹಾಗೆ ಇದರ ಎಲೆ ಆಗಲಿ ಅಥವಾ ಹೂವಾಗಲಿ ಅಥವಾ ಕಾಯಿ ಆಗಲಿ ಪ್ರತಿಯೊಂದು ಔಷಧಿ ಗುಣ ಹೊಂದಿರುವಂತಹ ಗಿಡ ಇದು. ಇದು ನೋಡೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ, ಪೂಜೆ ಕೂಡ ಯೂಸ್ ಆಗುತ್ತೆ. ಹಾಗೆ ಇದು ಆರೋಗ್ಯಕ್ಕೆ ಕೂಡ ಏನೆಲ್ಲ ಯೂಸು, ಇದರ ಎಲೆ ಏನು ಯೂಸ್ ಆಗುತ್ತೆ, ಹಾಗೆ ಇದರದ್ದು ಹೂವು ಕಾಯಿ ಎಲ್ಲದ್ರ ಬಗ್ಗೆನೂ ನಾವು ತಿಳ್ಕೊಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗೋ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಮೊದಲಿಗೆ ಇದರ ಬೇರು ಒಂದು ಜ್ವರ ನಿವಾರಕವಾಗಿ ಕೆಲಸ ಮಾಡುತ್ತೆ. ಜ್ವರ ಕಂಟಿನ್ಯೂ ಆಗಿ ಬರ್ತಾನೇ ಇರುತ್ತೆ, ಆದರೆ ಯಾವುದೇ ರೀತಿ ಟೆಸ್ಟ್ ಮಾಡಿದಾಗ ನಾವು ಏನು ಪ್ರಾಬ್ಲಮ್ ಇರಲ್ಲ, ಆದರೆ ಜ್ವರ ಮಾತ್ರ ಕಡಿಮೆ ಆಗಲ್ಲ ಅಂದಾಗ ಇದ್ರ ಕಷಾಯ ನಾವು ಬಳಸೋದ್ರಿಂದ ಜ್ವರ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಅದ್ರ ಜೊತೆಗೆ ಇದರದ್ದು ಕಾಂಡ ಕೂಡ ನಾವು ನೀರಿನಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಬಾಯಿ ಮುಕ್ಕಳಿಸೋದ್ರಿಂದ ಗಂಟ್ಲು ನೋವಾಗಲಿ ಅಥವಾ ಗಂಟ್ಲು ಊತ ಹಾಗೆ ಕೆಮ್ಮು ಬರ್ತಾ ಇರುತ್ತೆ ಯಾವುದೇ ರೀಸನ್ ಇಲ್ದಲೆ, ಅದು ಕೂಡ ಕಡಿಮೆ ಆಗಿ ನಿಯಂತ್ರಣಕ್ಕೆ ಬರುತ್ತೆ. ಅದ್ರ ಜೊತೆಗೆ ಇದರ ಎಲೆನ ನಾವು ಪೇಸ್ಟ್ ಮಾಡಿಬಿಟ್ಟು ಪಾರ್ಶ್ವವಾಯು ಆಗಿರುವಂತಹ ಜಾಗಕ್ಕೆ ಇದನ್ನು ನಿಯಮಿತವಾಗಿ ಬಳಸೋದ್ರಿಂದ ಪಾರ್ಶ್ವವಾಯು ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆ ಇದ್ರದ್ದು ಕಾಯಿ ಕೂಡ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಇದ್ರ ಕಾಯಿ ಬಂದ್ಬಿಟ್ಟು ದೊಡ್ಡದಾಗಿ ಬರುತ್ತೆ, ತುಂಬ ಗಟ್ಟಿಯಾಗಿರುತ್ತೆ, ಬ್ರೌನ್ ಕಲರ್ ಇರುತ್ತೆ. ನೋಡಿ, ಈ ರೀತಿ ಇದೆ ಇರುತ್ತೆ, ತೋರಿಸ್ತಾ ಇದ್ದೀನಿ ನೋಡಿ. ಈ ಕಾಯಿನ ನಾವು ಮುರಿದಾಗ ಒಳಗಡೆ ಒಂದು ರೀತಿಯಾಗಿ ಅಂಟ ರೀತಿ ಇರುತ್ತೆ. ಅದು ನಮ್ಮ ಶರೀರದಲ್ಲಿ ಅಂದರೆ ಹೊಟ್ಟೆಯಲ್ಲಿ ಇರುವಂತಹ ಗಲೀಜನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಆ ಅಂಟನ್ನ ಒಂದು 5 ಗ್ರಾಮಷ್ಟು ಶುದ್ಧವಾದ ಒಂದು ಲೋಟ ನೀರಲ್ಲಿ ಹಾಕಿ ರಾತ್ರಿ ಹಾಕಿ ಬೆಳಗ್ಗೆ ಎದ್ದು ಅದನ್ನು ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ಒಳಗಡೆ ಇರುವಂತಹ ಗಲೀಜನ್ನೆಲ್ಲ ಅದು ಕ್ಲೀನ್ ಮಾಡುತ್ತೆ. ಹಾಗೆ ಇದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ. ಸುಮಾರು ರೀತಿಯ ಕಾಯಿಲೆಗಳಿಗೆ ಇದ್ರ ಕಾಯಿನ ನಾವು ಬಳಸ್ತೀವಿ. ಅದೇ ರೀತಿಯಾಗಿ ನೋಡೋದಾದರೆ ಇದ್ರ ಹೂವು ಅಂತೂ ತುಂಬಾ ಯೂಸ್ಫುಲ್ ಆಗಿರುತ್ತೆ. ನಾವು ಚರ್ಮಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೂ ಕೂಡ ಹೂವಿಂದ ತಯಾರಿಸಿದಂತಹ ಎಣ್ಣೆನ ನಾವು ಹಚ್ಕೊಳ್ಳೋದ್ರಿಂದ ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ಈ ಮೊಡವೆ, ದೊಡ್ಡ ದೊಡ್ಡ ಮೊಡವೆ ಬಂದು ಹೋದ ಜಾಗದಲ್ಲಿ ಸಣ್ಣ ಸಣ್ಣ ಹೋಲಾಗಿರುತ್ತೆ, ಅದನ್ನು ವಾಸಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇಂಗ್ಲೀಷ್ ಮೆಡಿಸನಲ್ಲಿ ಎಷ್ಟೇ ಬಳಸಿದ್ರು ಕೂಡ ಅದು ವಾಸಿ ಆಗಲ್ಲ. ಅಂಥದ್ದು ಕೂಡ ಇದು ತುಂಬಾ ಯೂಸ್ಫುಲ್ ಆಗಿದೆ. ಯಾವ ರೀತಿ ಬಳಸಬೇಕು, ಯಾವ ರೀತಿಯಾಗಿ ನಾವು ಇದನ್ನು ಶೇಖರಣೆ ಮಾಡಿ ಇಟ್ಕೋಬೇಕು ಅನ್ನೋದನ್ನೆಲ್ಲ ನಾನೀಗ ಹೇಳ್ತಾ ಹೋಗ್ತೀನಿ. ಒಂದು 2 ಇಡಿಯಷ್ಟು ಒಳ್ಳೆ ಚೆನ್ನಾಗಿರುವಂತಹ ಹೂವನ್ನ ತಗೊಂಡು ಒಂದು 1/4 ಲೀಟ್ರ್ ಕೊಬ್ಬರಿ ಎಣ್ಣೆಯಲ್ಲೇ ಹಾಕಿ ಸುಮಾರು ಒಂದು 10ರಿಂದ 12 ದಿನ ಬಿಸಿಲಲ್ಲಿ ಇಡಬೇಕಾಗುತ್ತೆ. ಅದರಲ್ಲಿ ಇರುವಂತಹ ಹೂವಿನಲ್ಲಿರುವಂತಹ ಎಲ್ಲ ಔಷಧಿ ಗುಣಗಳು ಈ ಕೊಬ್ಬರಿ ಎಣ್ಣೆಯಲ್ಲಿ ಬಿಟ್ಕೊಂಡಿರುತ್ತೆ. ಆ ಎಣ್ಣೆನ ನಾವು ರಾತ್ರಿ ಮಲಗಬೇಕಾದ್ರೆ ಮುಖಕ್ಕೆ ಹಚ್ಬಿಟ್ಟು ಬೆಳಗ್ಗೆ ಎದ್ದು ನಾವು ಅದನ್ನು ಕಡಲೆ ಹಿಟ್ಟಿಂದ ತೊಳ್ಕೊಬೋದು. ಇಲ್ಲ ನಾವು ನೈಟ್ ಹಚ್ಕೊಳಕ್ಕೆ ಆಗಲ್ಲ ಅನ್ನೋರು ಬೆಳಗ್ಗೆ ಹಚ್ಕೊಂಡು ಸುಮಾರು 1 ಅವರ್ ಬಿಟ್ಬಿಟ್ಟು ನಂತರ ಅದನ್ನು ಕಡಲೆ ಹಿಟ್ಟಿಂದ ಮುಖನ ತೊಳ್ಕೊಳ್ಳೋದ್ರಿಂದ ಮುಖದಲ್ಲಿರುವಂತಹ ಕಪ್ಪು ಕಲೆಗಳು, ಚುಕ್ಕಿಗಳು ಹಾಗೆ ರಿಂಕಲ್ಸು ಎಲ್ಲ ವಾಸಿ ಆಗೋದ್ರ ಜೊತೆಗೆ ಈ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಿಯಮಿತವಾಗಿ ಇದು ಬಳಸೋದ್ರಿಂದ ಎಲ್ಲ ರೀತಿಯಾದಂತಹ ಸ್ಕಿನ್ ಪ್ರಾಬ್ಲಮಿಂದ ನಾವು ಹೊರಗೆ ಬರ್ಬೋದು. ಜೊತೆಗೆ ಸ್ಕಿನ್ನಲ್ಲಿರೋ ಅಂತಹ ಅಲರ್ಜಿ ಆಗಲಿ ಅಥವಾ ತುರಿಕೆ ಅಥವಾ ಕಜ್ಜಿ ಯಾವುದೇ ಇದ್ರೂ ಕೂಡ, ಚರ್ಮಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕಾಯಿಲೆ ಇದ್ರೂ ಕೂಡ ಇದು ವಾಸಿ ಮಾಡುವಂತಹ ಶಕ್ತಿ ಇದಕ್ಕೆ ಹೊಂದಿರುತ್ತೆ. ಹಾಗೆ ಇದನ್ನು ನಾವು ಯಾವ ರೀತಿಯಾಗಿ ಬಳಸಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಇದನ್ನು ಗಾಯಕ್ಕೆ ಮೆಡಿಸನ್ನಾಗಿ ಯಾವ ರೀತಿಯಾಗಿ ಬಳಸ್ಬೋದು ಅಂತಂದರೆ, ಈ ಹೂವನ್ನ ತೊಗೊಬಂದು ಹಂಚಿನಲ್ಲಿ ಚೆನ್ನಾಗಿ ಹುರಿದು ಬ್ರೌನ್ ಕಲರ್ ಬಂದಮೇಲೆ ಪುಡಿ ಮಾಡಿ ಇಟ್ಕೊಂಡ್ರೆ ಯಾವುದೇ ರೀತಿಯಾದಂತಹ ಗಾಯ ಆಗಲಿ, ಸುಟ್ಟು ಗಾಯ ಆಗಲಿ ಅಥವಾ ಕುಯ್ಕೊಂಡಿರೋಂತಹ ಗಾಯ ಆಗಲಿ, ಯಾವ ಬಿದ್ದು ಗಾಯ ಆದರೂ ಸರಿ, ಯಾವುದೇ ಗಾಯ ಆದರೂ ಸರಿ, ಈ ಪುಡಿನ ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಯಾವುದೇ ಗಾಯ ಆದ್ರೂ ಕೇವಲ 4 ದಿನದಲ್ಲಿ ಕ್ಲೀನಾಗಿ ವಾಸಿಯಾಗುತ್ತೆ. ಅದರ ಜೊತೆಗೆ ಇದನ್ನು ಎಣ್ಣೆ ಕೂಡ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಸೊ ನೋಡಿ, ಈ ರೀತಿಯಾಗಿ ಎಣ್ಣೆ ಮಾಡಿ ಇಟ್ಕೊಂಡಿರ್ತೀನಿ. ಈ ಎಣ್ಣೆನ ನಾನು ನಿಯಮಿತವಾಗಿ ಬಳಸ್ತಾ ಇದ್ದೀನಿ, ಒಳ್ಳೆ ರಿಸಲ್ಟ್ ಕೂಡ ಕೊಟ್ಟಿದೆ. ಹಾಗೆ ನೀವು ಕೂಡ ಇದನ್ನು ಎಣ್ಣೆನ ರೆಡಿ ಮಾಡಿ ಇಟ್ಕೊಂಡು ಬಳಸ್ಬೋದು. ಇದು ಯಾವುದೇ ರೀತಿಯಾಗಿ ಕೆಡಲ್ಲ, ಎಣ್ಣೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ನನಗೆ ಈ ಸ್ಕಿನ್ಗೆ ಅದರಲ್ಲೂ ಕೂಡ ಈ ಎಲೆ ಅಥವಾ ಕಾಯಿ ಅಥವಾ ಬೇರು ಯಾವುದನ್ನೇ ಬಳಸದೆ ಹೋದರೂ ಪರವಾಗಿಲ್ಲ, ಈ ಹೂವಂತೂ ಖಂಡಿತವಾಗ್ಲೂ ಬಳಸಿ. ಎಲ್ಲೇ ಸಿಕ್ಕಿದ್ರೂ ಈ ಹೂವನ್ನ ತಂದು ಬಳಸಿ. ಹಾಗೆ ಇದನ್ನು ಗುರುತಿಸೋದು ತುಂಬಾ ಸುಲಭ, ಯಾಕಂದರೆ ಇದು ಗೊಂಚು ಗೊಂಚಲಾಗಿ ಕೆಳಮುಖವಾಗಿ ಹೂ ಬಂದಿರುತ್ತೆ. ಈ ಗಿಡದ ಥರನೇ ಹೋಲೋದು ಸುಮಾರು ವೆರೈಟಿಗಳಿದೆ. ಅದರಲ್ಲೂ ಇದನ್ನು ಪರ್ಟಿಕ್ಯುಲರ್ ಆಗಿ ಗುರುತಿಸೋದು ತುಂಬಾ ಈಸಿ. ಕಾಯಿ ಮೂಲಕ ಸುಲಭವಾಗಿ ಗುರುತಿಸ್ಬೋದು, ಯಾಕಂದರೆ ಕಾಯಿ ಸ್ವಲ್ಪ ಗಟ್ಟಿಯಾಗಿರುತ್ತೆ, ತುಂಬ ಉದ್ದ ಇರುತ್ತೆ. ಹಾಗಾಗಿ ಗುರುತಿಸೋದು ಈಸಿ ಆದರೆ ಬಳಸೋದಂತೂ ತುಂಬಾ ಸುಲಭ. ಸೊ ಬಳಸಿದ ಮೇಲೆ ಯಾವ ರೀತಿ ಇತ್ತು ಇದರ ರಿಸಲ್ಟ್ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್.